ಅನ್ನಛತ್ರದ ಬಳಿಯಲ್ಲಿ Chanakya ಬರ್ತಾ ಇದ್ದಾಗ ಅವನ ಕಾಲಿಗೆ ಬಳ್ಳಿಯೊಂದು ತೊಡರಿತು. ಪ್ರಸಿದ್ಧವಾದ ಕಥೆ. ಸಾಮಾನ್ಯವಾಗಿ ಈ ನಮಗೆ ಹೋಗ್ತಾ ದಾರಿಯಲ್ಲಿ ಕಾಲಿಗೆ ಬಳ್ಳಿ ತೊಡರಿದ್ರೆ ಏನು ಮಾಡ್ತೇವೆ? ಏನಿಲ್ಲ, ಕಾಲು ಬಿಡಿಸ್ಕೊಂಡು ಮುಂದೆ ಹೋಗ್ತಾ ಇರ್ತೇವೆ, ಮತ್ತೇನು ಮಾಡ್ತೇವೆ? ಆದರೆ Chanakya ಆ ವರ್ಗಕ್ಕೆ ಸೇರಿದವನಲ್ಲ. Chanakya ಏನು ಮಾಡ್ತಾನೆ? Chanakya ಕಾಲನ್ನು ಬಿಡಿಸಿಕೊಂಡಿದ್ದು ಮಾತ್ರ ಅಲ್ಲ, ಬಳ್ಳಿಯನ್ನು ಕಿತ್ತೆಸಿತಾನೆ. ಕಿತ್ತೆಸೆದದ್ದು ಅಷ್ಟೇ ಅಲ್ಲ, ಬೇರುಗಳನ್ನು ಕಿತ್ತು ಹಾಕ್ತಾನೆ. ಅಲ್ಲಿಗೆ ಬಿಡಲಿಲ್ಲ. ಆ ಬೇರು ಮತ್ತೆಲ್ಲಾರು ಒಂದು ತುಂಡು ಒಂದು ತುಂಡು ಬೇರು ಉಳಿದು ಚಿಗುರಿದರೆ ಅಂತ ಅದು ಪುನಃ ಚಿಗುರಿಬಾರದಂತೆ ಅಂತಹ ದ್ರವ್ಯವನ್ನು, ಪಾದರಸದಂಥ ದ್ರವ್ಯವನ್ನು ಹಾಕಿ ಮತ್ತೆ ಎಂದೂ ಆ ಬಳ್ಳಿ ಚಿಗುರಬಾರದು ಹಾಗೆ ಮಾಡ್ತಾನೆ. ಸಾಮಾನ್ಯರು ಇದಕ್ಕೆ ವ್ಯಾಖ್ಯಾನ ಮಾಡ್ತಾರೆ ಹೇಗೆ ಅಂದರೆ, ಎಷ್ಟು ಒಂದು ಪ್ರತೀಕಾರ ಬುದ್ಧಿ Chanakya ನಿಗೆ ಅಂತ. Chanakya ನಿಗೆ ಯಾರ ಮೇಲಾದರೂ ಕೋಪ ಬಂತು ಅಂದರೆ ಬೇರು ಸಹಿತ ನಿರ್ಮೂಲ ಮಾಡ್ತಾನೆ ಅಂತ, ಅಷ್ಟು ಪ್ರತೀಕಾರ ಬುದ್ಧಿ ಅಂತ, ಅಷ್ಟು ಬೆಂಕಿ ಹಾಗೆ ಅವನು. ತೀಕ್ಷ್ಣ, ಕ್ರೂರ ಎನ್ನುವ ಹಾಗೆ ಅನ್ಕೊಂಡ್ಬಿಡ್ತಾರೆ. ಅದು ಹಾಗಲ್ಲ, ಅದು ಹಾಗಲ್ಲ. ಅದು Chanakya ನ ಅದು ಪ್ರತೀಕಾರ ಪ್ರವೃತ್ತಿ, ದ್ವೇಷ. ಕಾಲಿಗೆ ಬಳ್ಳಿ ತೊಡದ್ರೆ ಪಾಪ ಬಳ್ಳಿಯನ್ನು ಕಾಲಿಗೆ ತೊಡರಬೇಕು ಅಂತ ಕಾಯ್ತಾ ಇತ್ತ ಏನು, ಅಷ್ಟೆಲ್ಲ ಮಾಡಬೇಕಾ ಅನ್ನೋ ಹಾಗೆ ಯೋಚನೆ ಮಾಡಬೇಕಾಗಿಲ್ಲ. ಅದು ವಾಸ್ತವವಾಗಿ ಏನು ಅಂದರೆ, ಈ ತನಗೆ ಕಾಲಿಗೆ ಬಳ್ಳಿ ತೊಡರಿತು ಅಂದರೆ ಮತ್ತು ಉಳಿದವರಿಗೂ ಆ ಕಾಲಿಗೆ ಬಳ್ಳಿ ತೊಡರಲೇಬೇಕು. ಆ ಆ ಮಾರ್ಗದಲ್ಲಿ ಯಾರು ಸಂಚರಿಸ್ತಾರೋ ಇನ್ನು ಮುಂದೆ, ಹಿಂದೆ ಅನೇಕರ ಕಾಲಿಗೆ ಅದು ಪಾಶವಾಗಿರ್ಬೋದು, ಅನೇಕರು ಎಡವಿ ಬಿದ್ದಿರ್ಬೋದು, ಮುಂದೆ ಅನೇಕರಿಗೆ ಅದು ತೊಂದರೆ ಕೊಡ್ತದೆ. ಹಾಗಾಗಿ ಆ ಬಳ್ಳಿಯನ್ನು ನಿರ್ಮೂಲನೆ ಮಾಡೋದು ಆ ದಾರಿಯಲ್ಲಿ ಸಂಚಾರ ಮಾಡ್ತಕ್ಕಂಥವ್ರು, ದಾರಿ ಹೋಕರು, ಅವರ ಕ್ಷೇಮಕ್ಕಾಗಿ. ನಿಗ್ರಹದ ಕಾನ್ಸೆಪ್ಟ್ ಇದು ಅಂತ, ಅದರಿಂದ ಇರ್ತಕ್ಕಂಥ ಕಲ್ಪನೆ ಇದು ಅಂತ. ಸಮಾಜದ ಹಾದಿಗೆ ಯಾರು ತೊಡಕಾಗ್ತಾರೋ ಅಂಥವರನ್ನು ಕಿತ್ತೆಸೆ. ಕಿತ್ತೆಸೆ ಮಾತ್ರವಲ್ಲ, ಅಂಥವ್ರು ಮತ್ತೆ ಹುಟ್ಟಿ ಬರಬಹುದು, ಅಥವಾ ಮತ್ತೆಲ್ಲ ಚಿಗುರಬಹುದು, ಅವರು ಮತ್ತೆಲ್ಲ ತಮ್ಮ ಬಾಲ ಬಿಚ್ಚಬಹುದು. ಹಾಗಾಗಿ ಇಂದಿಗೆ ಸಮಸ್ಯೆಯನ್ನು ಶಮನ ಮಾಡಿ ಸುಮ್ಮನೆ ಹೊರಟು ಹೋಗ್ಬಿಡೋದಲ್ಲ, ಶಾಶ್ವತವಾಗಿ ಸಮಸ್ಯೆ ಪರಿಹಾರ ಆಗಬೇಕು, ಆ ಸಮಸ್ಯೆ ಮತ್ತೆ ಬರಬಾರದು. ಅದು Chanakya ನ ಒಂದು ಕಾರ್ಯನೀತಿ. Chanakya ಅರೆ ಕೊರೆ ಅಪೂರ್ಣ ಚೂರುಪಾರು ಮಾಡಿಬಿಟ್ಟು ಇವೆಲ್ಲ ಅವನಿಗೆ ಗೊತ್ತಿಲ್ಲ. Chanakya ಪರ್ಫೆಕ್ಷನಿಸ್ಟ್. ಒಂದು ಕಾರ್ಯವನ್ನು ಮಾಡಿದರೆ ಅದನ್ನು ಪರ್ಫೆಕ್ಟಾಗಿ ನೂರಕ್ಕೆ ನೂರು ಸರಿಯಾಗುವಂತೆ ಮಾಡಬೇಕು ಹೊರತು ಒಂದಿಷ್ಟು ಬಿಟ್ಟು ಅದೆಲ್ಲ ಇಲ್ಲ ಅಂತ. ಹಾಗೆ ಮಾಡಿದರೆ ಈಗ ಒಂದು ಕಿಡಿ ಅದನ್ನು ಹಾಗೆ ಬಿಟ್ಟರೆ ಅದು ನಾಳೆ ಬೆಳೆದು ಮನೆಯನ್ನೇ ಸುಡಬಹುದು. ಒಂದು ರೋಗ ಅದನ್ನು ಹಾಗೆ ಬಿಟ್ಟರೆ ಏನು ದೊಡ್ಡ ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡು ಹಾಗೆ ಬಿಟ್ಟರೆ ಅದು ಬೆಳೆದು ದೇಹವನ್ನೇ ಬಲಿ ತೆಗೆದುಕೊಳ್ಳಬಹುದು ಅಂತ. ಹಾಗಾಗಿ ಮಾಡಿದ ಕೆಲಸವನ್ನು ಪಕ್ಕಾ ಮಾಡು ಅಂತ. ಊಟ ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡು, ನಿದ್ದೆ ಮಾಡಿದರೆ ಕಣ್ ತುಂಬ ನಿದ್ದೆ ಮಾಡು, ಓದಿದರೆ ಬುದ್ಧಿಯ ತುಂಬ, ಮೆದುಳಿನ ತುಂಬ ಓದು.
ಪರಿಪೂರ್ಣವಾಗಿ ಮಾಡಬೇಕು ಮಾಡೋ ಕೆಲಸವನ್ನು ಎಂಬ ಒಂದು ಪದ್ಧತಿಯನ್ನು ಕೂಡ Chanakya ಅಲ್ಲಿ ಒಂದು ಸಂದೇಶವನ್ನು, ಬಹಳ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾನೆ. ಕೇಳ್ತೀಯಾ ಸರಿಯಾಗಿ ಕೇಳು, ಇಲ್ಲವಾ ಬಿಡು. ಮಾಡಿದರೆ ಮಾಡಿದ ಕೆಲಸವನ್ನು ಚೆನ್ನಾಗಿ ಮಾಡಬೇಕು, ಸರಿಯಾಗಿ ಮಾಡಬೇಕು ಎಂಬ ಪಾಠ ಅಲ್ಲಿದೆ.